Karnataka TV ಅನ್ನೋದೇ ಒಂದು ನಮಗೆಲ್ರಿಗೂ ಬೇಗ ಎಲೆಕ್ಟ್ರಾನಿಕ್ ಮೀಡಿಯಾದಲ್ಲಿ ಒಂಥರ ಭಾವನಾತ್ಮಕವಾಗಿ ನಮಗೆ ಕನೆಕ್ಟ್ ಆಗ್ತಕ್ಕಂಥದ್ದು. ಒಂದು ಕನ್ನಡ ಮತ್ತು ಕರ್ನಾಟಕ, ಮೈಸೂರು ಇವೆಲ್ಲ ಜೀವನದಲ್ಲಿ ನಾವು ಎಲ್ಲೂ ಮರೆಯಲಾಗದಂಥ ಪದಗಳು. ಸೊ ಅಂಥ ಒಂದು ಹೆಸರನ್ನ ಇಟ್ಟು ನಮ್ಮ ಬ್ರದರ್ ನನಗೆ, ನಮ್ಮ ಜಿಲ್ಲೆಯವರು ನನಗೆ ಅತ್ಯಂತ ಭಾಳ ಲೇಟಾಗಿ ಪರಿಚಯ ಆದ್ರೂ ನನಗೆ ಹುಟ್ತಾ ಚೈಲ್ಡ್ಹುಡ್ ಫ್ರೆಂಡ್ ಅಂತ ಅನ್ನೋ ಥರ ನನಗೆ ಸಂಬಂಧ ಆಗಿರ್ತಕ್ಕಂಥ ಶಿವಕುಮಾರು ಇವತ್ತು ಡಿಜಿಟಲ್ ಕರ್ನಾಟಕ ಟಿವಿಯನ್ನು ಪ್ರಾರಂಭ ಮಾಡಿ ಇಲ್ಲಿ ಬಾಣಸ್ವಾಡಿ ಅನ್ನೋದು ಕಾಣ್ತದೆ, ಮಾನ್ಯತಾ ಹಿಂದ್ಗಡೆ ಮಾಡಿ ಅಲ್ಲೂ ಅದನ್ನು ಮುಂದುವರ್ಸ್ಕೊಂಡು ಈಗ ಇಲ್ಲಿಗೆ ಸದಾಶಿವನಗರಕ್ಕೆ ಬಂದಿದ್ದಾರೆ.
ಮಾನ್ಯತೆ ಹಿಂದೆಗಡೆ.
ಇಲ್ಲಿ ಅನೇಕ ಕನಸುಗಳನ್ನ ಕಂಡುಕೊಂಡು ಈ ಟಿವಿಯನ್ನು ಜನರ ಪರವಾಗಿ, ಈ ರಾಜ್ಯದ ಪರವಾಗಿ, ಎಲ್ಲ 7 ಕೋಟಿ ಜನರಿಗೆ ಏನೆಲ್ಲ ನಾವು ಹೊಸ ಹೊಸ ಸವಾಲುಗಳನ್ನ ಯಾವ ರೀತಿ ಅವರು ಎದುರಿಸ್ಬೋದು ಮತ್ತು ಏನು ಸಮಸ್ಯೆಗಳಿದೆ ಮತ್ತು ವಾಸ್ತವ ಸತ್ಯವನ್ನು ಜನರಿಗೆ ತಿಳಿಸ್ತಕ್ಕಂಥದ್ರ ಬಗ್ಗೆ ಭಾಳ ಆಸಕ್ತಿ ಇದೆ. ಯಶಸ್ವಿಯಾಗಿ ಇಲ್ಲಿವರೆಗೆ ಈ ಚಾನಲ್ನ ನಡೆಸ್ಕೊಂಬಂದಿದ್ದಾರೆ. ಮುಂದೆನೂ ಸಹ ಇದೇ ರೀತಿ ನಮ್ಮ ಆಸೆ ಕನಸಿಗಿಂತ ಹೆಚ್ಚು ಮಟ್ಟಕ್ಕೆ ಹೋಗಬೇಕು ಅನ್ನೋದು ನನ್ನ ಆಸೆ. ಒಳ್ಳೆಯದಾಗಲಿ ಅಂತ ವಿಶ್ ಮಾಡ್ತೀನಿ. Thank you.
Thank you ಅಣ್ಣ. <laughs>